ಪಾಕಿಸ್ತಾನದಲ್ಲಿ ಭಾರಿ ಇಂಧನ ನಿಕ್ಷೇಪ, ಜಗತ್ತಿನ ನಾಲ್ಕನೇ ಅತಿದೊಡ್ಡ ರಿಸರ್ವ್ ಪತ್ತೆ, ರೋಗಗ್ರಸ್ತ ದೇಶಕ್ಕೆ ಬಯಸದೇ ಬಂದ ಭಾಗ್ಯ. ಹಾಯ್ ಫ್ರೆಂಡ್ಸ್, ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ನೆರೆಯ ಪಾಕಿಸ್ತಾನಕ್ಕೆ ಅದೃಷ್ಟ ಕುಲಾಯಿಸಿದ್ಯೋ ಅಥವಾ ಈ ದೇಶ ಹಗಲು ಕನಸು ಕಾಣ್ತಾ ಇದೆಯೋ, ಈ ವರದಿ ಎಂಡ್ನಲ್ಲಿ ನೀವೇ ಡಿಸೈಡ್ ಮಾಡಿ. ಆಶ್ಚರ್ಯಕರ ಬೆಳವಣಿಗೆಯಲ್ಲಿ ಬತ್ತು ಬರಡಾಗಿರೋ ದೇಶಕ್ಕೆ ಸಮುದ್ರದ ಅಡಿಯಲ್ಲಿ ನಿಧಿ ಸಿಕ್ಕಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದ ತೈಲ ಹಾಗೂ ಅನಿಲ ನಿಕ್ಷೇಪ ಇರೋ ರಿಪೋರ್ಟ್ಸ್ ಬಂದಿದೆ. ನಿಕ್ಷೇಪ ಅಂದರೆ ಸಣ್ಣದಲ್ಲ, ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಪೆಟ್ರೋಲಿಯಂ ನಿಕ್ಷೇಪ ಪಾಕಿಸ್ತಾನಕ್ಕೆ ಸಿಗ್ತಾ ಇದೆ ಅಂತ ರಿಪೋರ್ಟ್ಸ್ ಹೇಳ್ತಾ ಇದೆ. ವಿಚಾರ ಆಚೆ ಬಂದಾಗಿನಿಂದ ಅದರ ವಿಶ್ಲೇಷಣೆಗಳು ಕೂಡ ಎರ್ರಾಬಿರ್ರಿ ಆಗ್ತಿವೆ. ಪಾಕಿಸ್ತಾನ ಒಂದು ಹೊಸ ಈ ಆಯಿಲ್ ರಿಚ್ ಕಂಟ್ರೀಸ್ ಇದಾವಲ್ಲ, ಗಲ್ಫ್ ಥರ ಇಲ್ಲ, ಹಂಗಾಗ್ಬಿಡುತ್ತಾ ಪಳಪಳ ಅಂತ ಹೇಳುತ್ತಾ ಅಂತೆಲ್ಲ ವಿಶ್ಲೇಷಣೆ ನಡೀತಾ ಇದೆ. ಸೇಮ್ ಟೈಮ್ ತಡೀರಪ್ಪ, ಹಗಲಿಗನಸು ಕಾಣಬೇಡಿ, ಈ ಥರದ್ದೆಲ್ಲ ಒಂದಷ್ಟದಕ್ಕೆ ಪ್ರಾಬ್ಲಮ್ಸ್ ಕೂಡ ಇದೆ ಅಥವಾ ಈ ಥರದ ಸಾಧ್ಯತೆಗಳು ಕೂಡ ಇದೆ, ಹಿಂಗೂ ಇರಬಹುದು ಅಂತ ತಜ್ಞರು ಹೇಳ್ತಿದ್ದಾರೆ. ಹಾಗಾದರೆ ಏನದು ಹಿಂಗೂ ಇರ್ಬೋದು ಅಂದರೆ ಏನು, ಏನು ಚಾಲೆಂಜಸ್ ಇದೆ ಅಲ್ಲಿ, ನಿಜಕ್ಕೂ ಏನು ಸಿಕ್ಕಿದೆ ಪಾಕಿಸ್ತಾನಕ್ಕೆ? ಬನ್ನಿ, ನಮ್ಮ ನೆರೆಯ ರಾಷ್ಟ್ರದ ಅತ್ಯಂತ ರೋಚಕ ಸಂಗತಿಯನ್ನ ಈ ಕ್ಷಣಕ್ಕೆ ಪಾಕಿಸ್ತಾನದಲ್ಲಿ ಅತಿ ದೊಡ್ಡ ಸಬ್ಜೆಕ್ಟ್ ಇದು, ಚರ್ಚಾ ವಿಚಾರ, ಅದನ್ನ ಅರ್ಥ ಮಾಡ್ಕೊಂಡ್ಬಿಡೋಣ. ಸ್ನೇಹಿತರೆ, ಪಾಕಿಸ್ತಾನದ ಟೆರಿಟೋರಿಯಲ್ ವಾಟರ್ಸ್ನಲ್ಲಿ ಇಂಧನ ನಿಕ್ಷೇಪ ಇರೋ ಬಗ್ಗೆ ಪಾಕ್ ಮೀಡಿಯಾ ರಿಪೋರ್ಟ್ ಮಾಡ್ತಾ ಇದೆ. ಯಾವುದೇ ದೇಶದ ತೀರ ಪ್ರದೇಶದಿಂದ ಹನ್ನೆರಡು ನಾಟಿಕಲ್ ಮೈಲಿ ಅಥವಾ ಇಪ್ಪತ್ತೆರಡು ಕಿಲೋಮೀಟರ್ ವರೆಗೆ ಟೆರಿಟೋರಿಯಲ್ ವಾಟರ್ಸ್ ಅಥವಾ ದೇಶದ ಸಮುದ್ರ ಅಂತ ಹೇಳ್ಬೋದು ನಾವು, ದೇಶಿ ಸೀಮೆ ಅಂತ ಹೇಳ್ಬೋದು. ಆ ಪ್ರದೇಶದಲ್ಲಿ ಆ ದೇಶಕ್ಕೆ ಸಾರ್ವಭೌಮತೆ ಇರುತ್ತೆ. ಅಲ್ಲಿ ಮೀನುಗಾರಿಕೆ ಮಾಡ್ಬೋದು, ನಿಕ್ಷೇಪಗಳನ್ನು ಅವರು ಯೂಸ್ ಮಾಡ್ಕೋಬೋದು, ಆ ಪ್ರದೇಶದ ಮೇಲಿರೋ ಏರ್ ಸ್ಪೇಸ್ ಮೇಲೂ ಅಧಿಕಾರವನ್ನು ಸಾಧಿಸ್ಬೋದು. ಈಗಿರೋ ಮಾಹಿತಿ ಪ್ರಕಾರ ಗುಜರಾತ್ಗೆ ಹೊಂದಿಕೊಂಡಂತಿರೋ ತೀರ ಪ್ರದೇಶದಿಂದ ಇರಾನ್ ಕೋಸ್ಟ್ವರೆಗೆ ಅರಬ್ಬಿ ಸಮುದ್ರದಲ್ಲಿ ಎಲ್ಲಾದರೂ ಈ ನಿಕ್ಷೇಪ ಇರಬಹುದು. ಸದ್ಯಕ್ಕೆ ಎಕ್ಸಾಕ್ಟ್ ಲೊಕೇಶನ್ ಅನ್ನ ಪಾಕಿಸ್ತಾನ ಏನೂ ರಿವೀಲ್ ಮಾಡಿಲ್ಲ. ಒಟ್ಟಲ್ಲಿ ನಾವು ದೊಡ್ಡ ಮಟ್ಟದ ಪೆಟ್ರೋಲಿಯಂ ಇಂಧನ, ನೈಸರ್ಗಿಕ ಅನಿಲ ನಿಕ್ಷೇಪಗಳನ್ನು ಕಂಡುಹಿಡಿದಿದ್ದೀವಿ ಅಂತ ಹೇಳ್ಕೊಂಡಿದೆ. ಸುಮಾರು ಮೂರು ವರ್ಷಗಳಿಂದ ಪಾಕಿಸ್ತಾನ ತನ್ನ ಜಲಸೀಮೆಯಲ್ಲಿ ಸಮಗ್ರವಾದ ಸರ್ವೆ ಮಾಡಿತ್ತಂತೆ. ಇಂಧನ ನಿಕ್ಷೇಪಕ್ಕೆ ಸಂಬಂಧಪಟ್ಟಂತ ಸರ್ವೆ ಇದು. ಅದರಲ್ಲೂ ಮಿತ್ರ ರಾಷ್ಟ್ರವೊಂದರ ಪಾರ್ಟ್ನರ್ಶಿಪ್ನಲ್ಲಿ ಸರ್ವೆ ಮಾಡಿತ್ತಂತೆ. ಈ ಸರ್ವೆ ಮೂಲಕ ನಿಕ್ಷೇಪ ಇರೋದನ್ನ ವೆರಿಫೈ ಮಾಡಲಾಗಿದೆ ಅಂತ ಪಾಕ್ನ D A W N Dawn News T V ವರದಿ ಮಾಡಿದೆ. ಪಾಕ್ ಭದ್ರತಾ ಸಿಬ್ಬಂದಿಯೊಬ್ಬರು ಈ ಬಗ್ಗೆ ಮಾತನಾಡಿ, ಈ ಸರ್ವೆಯಿಂದ ನಿಕ್ಷೇಪ ಇರೋ ಲೊಕೇಶನ್ಗಳನ್ನು ಗುರುತಿಸಲಾಗಿದೆ. ಇವು ಪಾಕ್ನ ಮ್ಯಾರಿಟೈಮ್ ಟೆರಿಟರಿಯಲ್ಲೇ ಇವೆ. ಸಂಬಂಧಪಟ್ಟ ಇಲಾಖೆಗಳು ಸರ್ಕಾರಕ್ಕೆ ಈ ಬಗ್ಗೆ ನಿಖರವಾದ ವಿಚಾರವನ್ನ ಕೊಟ್ಟಿವೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಪಾಕ್ ಸರ್ಕಾರದಿಂದ ಇದುವರೆಗೂ ಯಾವುದೇ ಅಫಿಷಿಯಲ್ ಸ್ಟೇಟ್ಮೆಂಟ್ ಬಂದಿಲ್ಲ. ಆರ್ಮಿ ಸಿಬ್ಬಂದಿ ಹೇಳಿಕೆ ಪ್ರಕಾರ ಪಾಕ್ನ ಬ್ಲೂ ವಾಟರ್ ಎಕಾನಮಿಗೆ ಬೂಸ್ಟ್ ಕೊಡೋಕೆ ಈ ಸರ್ವೆ ಸ್ಟ್ರಾಟಜಿಕ್ ಹೆಜ್ಜೆಯಾಗಿತ್ತು. ನಿಕ್ಷೇಪಗಳಿರೋದಕ್ಕೆ ಪುಷ್ಟಿ ಕೊಡ್ತಿರೋದೇನೆಂದ್ರೆ, ಸದ್ಯ ಅದನ್ನ ಎಕ್ಸ್ಪ್ಲೋರ್ ಮಾಡೋಕೆ, ಅಂದ್ರೆ ತೈಲ ಎಲ್ಲಿದೆ ಎಷ್ಟಿದೆ ಅನ್ನೋದನ್ನ ಸ್ಟಡಿ ಮಾಡೋಕೆ ಪ್ರಪೋಸಲ್ಗಳು ಬರ್ತಾ ಇವೆಯಂತೆ.
ಬಿಡ್ಡಿಂಗ್ ನಿಕ್ಷೇಪಗಳನ್ನು ಎಕ್ಸ್ಪ್ಲೋರ್ ಮಾಡೋ ಪ್ರಪೋಸಲ್ಗಳನ್ನು ರಿವ್ಯೂ ಮಾಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗೆ ಈ ಆರ್ಮಿ ಆಫೀಸರ್ ಶೀಘ್ರದಲ್ಲೇ ಕೆಲಸಗಳು ಶುರುವಾಗೋ ನಿರೀಕ್ಷೆ ಇದೆ ಅನ್ನೋ ಹಿಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಏನು ಸ್ನೇಹಿತರೆ, ಸೆವೆನ್ ಸ್ಯಾಂಡ್ಸ್ ಟೂರಿಸಂನ ಹೊಸ ಬ್ಯಾಚ್ ಓಪನ್ ಆಗಿದೆ. ಈ ಸಲ ಕಾಶಿ ಅಯೋಧ್ಯೆ ಜೊತೆಗೆ ಗಯಾ ಬೋಧ್ ಗಯಾನು ಇರುತ್ತೆ. ಜಸ್ಟ್ ಮೂವತ್ತೇಳುವರೆ ಸಾವಿರ ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ, ಗಯಾ, ಬೋಧ್ ಗಯಾ ಒಟ್ಟು four night five days trip ಇದು. ಪ್ಯಾಕೇಜ್ ನಲ್ಲಿ ವಿಮಾನ tickets, three star hotel stay, ಮೂರು ಹೊತ್ತು ಊಟ, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, twenty four seven tour manager, ಹಿರಿಯ ನಾಗರಿಕರಿಗೆ ವಿಶೇಷ ಕೇರ್ ಎಲ್ಲ ಇರುತ್ತೆ. ಹೊರಡೋ ದಿನ ಹದಿನೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಕೆಲವೇ ಸೀಟುಗಳು ಲಭ್ಯ ಇದೆ. ಆಸಕ್ತರು ಈ ಕೂಡಲೇ ಈ ನಂಬರ್ಗೆ ಕಾಲ್ ಮಾಡಿ ಸೀಟ್ ಬುಕ್ ಮಾಡಿ. ನಾಲ್ಕನೇ ಅತಿ ದೊಡ್ಡ ನಿಕ್ಷೇಪ. ಆರಂಭಿಕ ವರದಿಗಳ ಪ್ರಕಾರ ಪಾಕ್ ತೀರ ಪ್ರದೇಶದಲ್ಲಿ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಇಂಧನ ಮತ್ತು ತೈಲ ನಿಕ್ಷೇಪ ಇರೋ ಅಂದಾಜಿದೆ. ಸದ್ಯ ದಕ್ಷಿಣ ಅಮೆರಿಕ ಖಂಡದಲ್ಲಿರೋ ವೆನೆಜುವೆಲಾದಲ್ಲಿ ಅತಿದೊಡ್ಡ ನಿಕ್ಷೇಪ ಇದೆ. ಹಾಗೆ America, Saudi Arabia, Iran, Canada, ಇರಾಕ್ಗಳಲ್ಲೂ ರಷ್ಯಾದಲ್ಲೂ ಕೂಡ ನಿಕ್ಷೇಪ ಇದೆ. ಈ ರಿಪೋರ್ಟ್ಸ್ ನಿಜ ಆದರೆ ಈಗ ಈ ಲಿಸ್ಟ್ಗೆ ಪಾಕಿಸ್ತಾನ ಕೂಡ ಸೇರೋ ಸಾಧ್ಯತೆ ಇದೆ. ಆದರೆ ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಏನಂದ್ರೆ, ನಿಕ್ಷೇಪ ಇರೋ ವಿಚಾರ ಪ್ರಾಮಿಸಿಂಗ್ ಆಗಿದೆಯಾದ್ರೂ ಕೂಡ ನಿರೀಕ್ಷೆ ಮಾಡಿದಷ್ಟೇ ಇಂಧನ ಸಿಗುತ್ತೆ ಅನ್ನೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇಲ್ಲ. ಖುದ್ದು ಪಾಕಿಸ್ತಾನದ ಇಂಧನ ಹಾಗೂ ಅನಿಲ ಪ್ರಾಧಿಕಾರದ ಮಾಜಿ ಸದಸ್ಯರೊಬ್ಬರ ಬಗ್ಗೆ ಮಾತನಾಡಿ, ಸದ್ಯಕ್ಕೆ ಈ ವರದಿ ನಮ್ಮಲ್ಲಿ ಆಶಾವಾದ ಮೂಡಿಸಿದೆ, ಆದರೆ ಪಾಕಿಸ್ತಾನಕ್ಕೆ ಇದು ಸಾಕಾಗತ್ತಾ, ಡಿಮ್ಯಾಂಡನ್ನು ಪೂರೈಸುತ್ತಾ, ದೊಡ್ಡದಾ ಅಥವಾ ಸಣ್ಣದಾಗ್ಬಿಡುತ್ತಾ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು ಅಂತ ಹೇಳಿದ್ದಾರೆ. ಇಂಧನ ತೆಗೆಯೋ ಟೆಕ್ನಾಲಜಿ ಇಲ್ಲ, ಅಮೆರಿಕ ಚೀನಾಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿಯಾಗುತ್ತಾ ಪಾಕ್? ಮಿಡಲ್ ಈಸ್ಟ್ ತಾಲಿಬಾನ್ ಜೊತೆ ಡೀಲ್ ಮಾಡೋಕೆ ಅಮೆರಿಕಾಗೆ ಪಾಕಿಸ್ತಾನ ಬಫರಿಂಗ್ ಸ್ಟೇಟ್, ಚೀನಾಗಂತೂ ಒಡ ಹುಟ್ಟಿದ ತಮ್ಮ. ಪಾಕ್ ಮೋರಿಗೆ ಬಿದ್ದು ಒದ್ದಾಡುವಾಗಲೇ ಈ ದೇಶಗಳು ತಮ್ಮಯ್ಯ ತಮ್ಮಯ್ಯ ಅಂತ ಬಂದು ತಪ್ಕೊಂಡು ಪಪ್ಪಿ ಕೊಡ್ತಾ ಇದ್ವು, ಹಣ ಸುರಿದು ಸಾಕ್ತಾ ಇದ್ವು. ಈಗ ಬಿಡ್ತಾವ? ಪಾಕಿಸ್ತಾನದ ಬಳಿ ಸದ್ಯ ನಿಕ್ಷೇಪ ಹೊರತೆಗೆಯೋ ಟೆಕ್ನಾಲಜಿ ಇಲ್ಲ, ಅದಕ್ಕೆ ಬೇಕಾದ ಹೂಡಿಕೆಯಂತೂ ಇಲ್ಲವೇ ಇಲ್ಲ. ಕೇವಲ ನಿಕ್ಷೇಪ ಎಕ್ಸ್ಪ್ಲೋರ್ ಮಾಡೋಕೆ ಐದು ಬಿಲಿಯನ್ ಡಾಲರ್ ಅಂದರೆ ಸುಮಾರು ನಲವತ್ತೊಂದು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಖರ್ಚಾಗುತ್ತೆ. ಇನ್ಫ್ರಾ ರೆಡಿ ಮಾಡೋಕೆ ಕನಿಷ್ಠ ಐದು ವರ್ಷವಾದರೂ ಬೇಕು. ಇಷ್ಟೆಲ್ಲ ಖರ್ಚು ಮಾಡಿ ಎಕ್ಸ್ಪ್ಲೋರ್ ಮಾಡಿದ ಮೇಲೇನೆ ನಿಕ್ಷೇಪ ಇದೆಯಾ ಇಲ್ವಾ, ಇದ್ರೂ ಎಷ್ಟಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಸಿಗೋದು. ಒಂದು ವೇಳೆ ನಿಕ್ಷೇಪ ಇರೋದು ನಿಜ ಆದರೆ ಪಾಕಿಸ್ತಾನ ಬೇಡ ಅಂದರೂ ಅಮೆರಿಕ ಮತ್ತು ಚೀನಾಗಳು ಬಂದು ಸವರೋಕೆ ಶುರು ಮಾಡ್ತವೆ ಇವ್ರ ಬೆನ್ನನ್ನು. ಸರ್ವೆ ಮಾಡೋಕೆ ಯಾವುದೋ ಪಾರ್ಟ್ನರ್ ದೇಶ ಹೆಲ್ಪ್ ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಆ ದೇಶ ಚೀನಾ ಅಲ್ಲದೆ ಇನ್ಯಾರಾಗಿರೋಕೆ ಸಾಧ್ಯ? ಬೇರೆ ದೇಶಗಳೊಂದಿಗೆ ಸೇರಿಕೊಂಡು ಈ ರೀತಿ ಸರ್ವೆ ಎಲ್ಲ ಮಾಡಿಬಿಟ್ರೆ, ಗುಟ್ಟು ಮಾಡಿಬಿಟ್ರೆ ತಮ್ಮನ ಮೇಲೆ ಚೀನಾ ಸುಮ್ಮನಿರುತ್ತಾ? ಬದಲಾಗುತ್ತಾ ಪಾಕ್ ಹಣೆ ಬರಹ? ಸ್ನೇಹಿತರೆ, ಇಂಧನ ನಿಕ್ಷೇಪದಿಂದ ಪಾಕಿಸ್ತಾನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಆಗ್ಬೋದು. ಮೊದಲು ಒಳ್ಳೆಯ ವಿಚಾರಗಳನ್ನು ನೋಡೋದಾದ್ರೆ ಪಾಕ್ ಆರ್ಥಿಕ ಪರಿಸ್ಥಿತಿ ಆಶ್ಚರ್ಯಕರ ರೀತಿಯಲ್ಲಿ ಬದಲಾಗ್ಬೋದು. ಸದ್ಯಕ್ಕಂತೂ ಈ ದೇಶ ಸಾಲ, ಪ್ರವಾಹ, ಹಣದುಬ್ಬರ, ಭಯೋತ್ಪಾದನೆ, ಕಾಯಿಲೆ, ಜಾಗತಿಕ ಆರ್ಥಿಕತೆಯಿಂದ ಇದ್ರ ಮೇಲೆ ಬೀಳ್ತಿರೋ ಪೆಟ್ಟು, ಹೀಗೆ ಎಲ್ಲ ಕಡೆಯಿಂದಲೂ ಏಟ್ ತಿಂತಾ ಇದೆ. ಯಾವುದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ.
ದೇಶದ ಆರ್ಥಿಕ ಬೆಳವಣಿಗೆ ಕೇವಲ ಒಂದು ಪಾಯಿಂಟ್ ಏಳು ಪರ್ಸೆಂಟ್ ಇದೆ. ಪೆಟ್ರೋಲಿಯಂ ಸಿಕ್ಕರೆ ಆರ್ಥಿಕವಾಗಿ ಒಂದು ಶಕ್ತಿ ಪಡ್ಕೊಂಡು ರಿಕವರ್ ಆಗೋ ಚಾನ್ಸಸ್ ಇದೆ. ಅಲ್ಲದೆ ನಿರೀಕ್ಷೆ ಮಾಡಿರೋ ಥರ ಜಗತ್ತಿನ ನಾಲ್ಕನೇ ಅತಿದೊಡ್ಡ ರಿಸರ್ವ್ ಸಿಕ್ಕಿಬಿಟ್ರಂತೂ ಪಾಕ್ನ ಆರ್ಥಿಕ ಸಮಸ್ಯೆಗಳು ಮುಂದಿನ ಒಂದು ದಶಕದಲ್ಲಿ ಸಂಪೂರ್ಣ ಕ್ಲಿಯರ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆರ್ಥಿಕವಾಗಿ ಇವರು ಗಟ್ಟಿಮುಟ್ಟಾದರೆ ಭಯೋತ್ಪಾದನೆಯಂಥ ಸಮಸ್ಯೆಗಳನ್ನು ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡುತ್ತಾ ಅಥವಾ ಆ ರಿಸರ್ವ್ಸನ್ನು ಸರಿಯಾಗಿ ಬಳಸ್ಕೊಂಡು ಇನ್ನಷ್ಟು ತನ್ನ ಬಾಲವನ್ನು, ನಾಯಿಗಿಂತ ಬಾಲ ದೊಡ್ಡದು ಅಂತ ಹೇಳ್ತಾರಲ್ಲ ಪಾಕಿಸ್ತಾನ ಸೇನೆಗೆ, ದೇಶಕ್ಕಿಂತ ಸೇನೆ ಇಂಪಾರ್ಟೆಂಟ್ ಅಂತ, ಆ ರೀತಿ ತನ್ನ ಬಾಲವನ್ನು ಇನ್ನಷ್ಟು ದಪ್ಪ ಮಾಡಿಕೊಂಡು ಇದು ದೇಹ ಹಿಂಗೆ ಸಣ್ಣದು ಮಾಡ್ಕೊಳ್ಳುತ್ತಾ, ಹಾಗೆ ಉಗ್ರರನ್ನು ಇನ್ನಷ್ಟು ಸಾಕಿ ತಾನು ಹಾಳಾಗದಲ್ಲಿ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಜಾಸ್ತಿ ಕಾಟ ಕೊಡುತ್ತಾ, ಅದು ಇರೋ ಆತಂಕ. ಈಗ ನಮಗೇನು ಇವ್ರ ಬಗ್ಗೆ ಹಾಗೆ ಜಲಸಿ ಇಲ್ಲಪ್ಪ, ಪೆಟ್ರೋಲಿಯಂ ಸಿಕ್ಕರೆ ಸಿಗಲಿ, ಅಲ್ಲಿನ ಜನರನ್ನ ದಾರಿದ್ರ್ಯದಿಂದ ಹೊರಗೆ ತರೋಕೆ ಸಾಧ್ಯ ಆದರೆ ಒಂದಷ್ಟು ಮನುಷ್ಯರಿಗೆ ಅಲ್ಲಿ ಒಳ್ಳೇದಾಯ್ತು ಅಂತ ಹೇಳಿದ್ರೆ ಅದು ಮನುಷ್ಯತ್ವಕ್ಕೆ ಒಳ್ಳೇದು, ಉದ್ಧಾರ ಹಾಕ್ಕೊಳ್ಳಿ. ಆದರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂಗೆ ಆಗಬಾರದು ಅಷ್ಟೇ. ಯಾಕಂದ್ರೆ ಸದ್ಯಕ್ಕೆ ಸೊಪ್ಪು ತಿಂದಾದ್ರೂ ಪರವಾಗಿಲ್ಲ, ಅಣುಬಾಂಬ್ ಮಾಡ್ಕೊಂತೀವಿ, ಶಸ್ತ್ರಾಸ್ತ್ರ ತಗೊಳ್ತೀವಿ, ಭಾರತದ ವಿರುದ್ಧ ಜಗಳ ಆಡ್ತಾನೆ ಇರ್ತೀವಿ ಅನ್ನೋ ಆಟಿಟ್ಯೂಡ್ ಆ ದೇಶಕ್ಕೆ ಮತ್ತು ಸೇನೆಗಿದೆ. ಈ ಥರ ದೊಡ್ಡ ಸಂಪತ್ತು ಸಿಕ್ಕಿಬಿಟ್ರೆ ಭಾರತದ ವಿರುದ್ಧ ಬಳಸಲ್ಲ ಅಂತ ಏನು ಗ್ಯಾರಂಟಿ? ಪಾಕಿಸ್ತಾನದಲ್ಲಿ ನೋಡಿ ಅಷ್ಟೆಲ್ಲ ರಾಜಕೀಯ ಡ್ರಾಮಾ ನಡೆಯುವಾಗ ಈ ರೀತಿ ಸೀಕ್ರೆಟ್ ಆಗಿ ಪೆಟ್ರೋಲಿಯಂ ಹುಡುಕ್ತಾ ಇದ್ರು ಅಂತ ಹೇಳಿದ್ರೆ, ಸಿಕ್ಕಿತ್ತು ಅಂತ ಹೇಳಿದ್ರೆ, ರಾಜಕೀಯ ನಾಯಕರು ಯಾರಿಗೂ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ, ಇದು ಆರ್ಮಿ ಕಂಟ್ರೋಲ್ನಲ್ಲಿ ಕಾನ್ಫಿಡೆನ್ಷಿಯಲ್ ಆಗಿ ಆಗ್ತಿತ್ತು ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಈ ಮ್ಯಾಪ್ ಒಂದ್ಸಲ ಗಮನಿಸಿ. ಪಾಕ್ನ ಎರಡು ರಾಜ್ಯಗಳಿಗೆ ಕರಾವಳಿ ತೀರ ಇದೆ. ಈ ಪೈಕಿ ಸಿಂಧ್ಗೆ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಇರ್ಬೋದಷ್ಟೇ. ಆದರೆ ದೊಡ್ಡ ಪಾಲಿರುವುದು ಬಲೂಚಿಸ್ತಾನ್ನಲ್ಲಿ. ಬಲೂಚಿಸ್ತಾನ್ನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಬೇಕಾಗಿಲ್ಲ. ಒಂದು ವೇಳೆ ಬಲೂಚಿಸ್ತಾನಕ್ಕೆ ಹೊಂದಿಕೊಂಡಿರೋ ತೀರ ಪ್ರದೇಶದಲ್ಲಿ ಇಂಧನ ಸಿಕ್ಕರಂತೂ ಬಲೂಚಿಸ್ತಾನ್ ಪ್ರತ್ಯೇಕತೆ ಬೆಂಕಿ ಜೋರಾಗೋದು ಗ್ಯಾರಂಟಿ. ಹೊಸ ದೇಶ ಉಗಮಕ್ಕೆ ಈ ನಿಕ್ಷೇಪಣೆ ಕಾರಣ ಆದರೂ ಆಶ್ಚರ್ಯ ಇಲ್ಲ. ಅಲ್ಲಿನ ಜನರಿಗಿದು ದೊಡ್ಡ ಪೊಲಿಟಿಕಲ್ ಅಸ್ತ್ರ ಆಗ್ಬೋದು. ಆಲ್ರೆಡಿ ನಮ್ಮನ್ನ ವಸಾಹತು ರೀತಿ ಟ್ರೀಟ್ ಮಾಡ್ತಾರೆ, ನೀವು ತೊಲಗಿ, ನಮಗೆ ಇಂಡಿಪೆಂಡೆನ್ಸ್ ಬೇಕು ಅಂತ ಅವ್ರು ಕೇಳ್ತಿದ್ದಾರೆ. ಈಗ ಬಲೂಚಿಸ್ತಾನ್ ವ್ಯಾಪ್ತಿಯಲ್ಲಿ ಏನಾದರೂ ಕೂಡ ಸಮುದ್ರ ತೀರದಲ್ಲಿ ತೈಲ ನಿಕ್ಷೇಪ ಇದೆ ಅಂತ ಹೇಳಿ ಸಿಕ್ಕಿಬಿಟ್ರೆ ಪಾಕಿಸ್ತಾನ ಗ್ಯಾರಂಟಿ ಇನ್ನೊಂದ್ಸಲ ಎರಡು ಭಾಗ ಆಗುತ್ತೆ. ಬರೀ ಸಂಪತ್ತಿದ್ರೆ ಸಾಕಾಗಲ್ಲ, ಡಿಪ್ಲೊಮಸಿ ಮತ್ತು ಪೊಲಿಟಿಕಲ್ ಸ್ಟೆಬಿಲಿಟಿ ಕೂಡ ಇಂಪಾರ್ಟೆಂಟ್ ಅನ್ನೋದಕ್ಕೆ ವೆನೆಜುವೆಲಾ ನೋಡಿ, ಅಲ್ಲಿನ ಪರಿಸ್ಥಿತಿ ನೋಡಿ. ಕಾಲ ಕೆಳಗೆ ಸೌದಿ ಅರೇಬಿಯಾಗಿಂತ ಜಾಸ್ತಿ ನಿಕ್ಷೇಪ ಇದ್ರೂ ಕೂಡ ಮೇಲೆ ಆದೇಶ ಹೊತ್ಕೊಂಡು ಉರಿತಾ ಇದೆ. ಚೀನಾ ಅಲ್ಲೂ ಬಿಟ್ಟಿಲ್ಲ, ಸುಮಾರು ಐವತ್ತು ಬಿಲಿಯನ್ ಡಾಲರ್ ಸಾಲ ಕೊಟ್ಟಿದೆ. ಈಗ ಪಾಕಿಸ್ತಾನ ತನಗೆ ಬಾಳು ಕೊಟ್ಟಿರೋ ಚೀನಾ ಕಡೆಗೆ ವಾಲುತ್ತಾ ಅಥವಾ ಹಳೆ ಮಿತ್ರ ಅಮೆರಿಕ ಕಡೆಗೆ ವಾಲುತ್ತಾ ಗೊತ್ತಿಲ್ಲ. ಅಥವಾ ಇಬ್ಬರೂ ಬೇಡ, ಬೇರೆ ಕಡೆಯಿಂದ ಟೆಕ್ನಾಲಜಿ ತಗೊಂಬಂದು ಬುದ್ಧಿವಂತ ರಾಷ್ಟ್ರವಾಗುತ್ತಾ? ಹಾಗೆ ಮಾಡೋಕೆ ಚೀನಾ ಅಮೆರಿಕಗಳು ಬಿಡ್ತಾವ? ಈ ಚೀನಾ ಅಂತೂ ಸಾಲ ಕೊಟ್ಟಿದ್ದೀವಲ್ಲ, ಇಟ್ಕೊಂಬಿಡಿ, ಈ ನಿಕ್ಷೇಪಗಳ ನಂಗೆ ವರ್ಕೊಡಿ ಅಂತ ಹೇಳಿ ಲೀಸಿಗೆ ಹಾಕೊಳ್ಳೋಕ್ಕೆ ಮುಂದಾದರೂ ಕೂಡ ಆಶ್ಚರ್ಯ ಇಲ್ಲ, ಆ ರೀತಿ ಪ್ರೆಷರ್ ಹಾಕಿದ್ರು ಕೂಡ ಆಶ್ಚರ್ಯ ಇಲ್ಲ. ಒಟ್ಟಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗ್ತಾ ಇದೆ ನಮ್ಮ ನೆರೆಮನೆಯಲ್ಲಿ. ಏನು ಮಾಡ್ತಾರೋ ಗೊತ್ತಿಲ್ಲ, ಉದ್ಧಾರ ಆಗ್ತಾರೋ, ಬೆಂಕಿ ಹತ್ತಿಸ್ಕೊಂಡು ನಮಗೂ ಕೂಡ ಅದರ ಹೀಟ್ ತಾಗೋ ಹಾಗೆ ಮಾಡ್ತಾರೋ, ಅದು ಮುಂದಿರುವಂಥ ಸವಾಲು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.